ಕೊಟ್ಟ ಮೇಲೆ ಅಕ್ಕಿ ಹಾಕಿ ತನ್ನ ಗುಡಿಗೆ ಆ ಕಡೆ ಹೋದ ಮೇಲೆ ಏನಪ್ಪ ಈ ಕಡೆ ಅಕ್ಕಿ ಅಲ್ಲಿಗೆ ಅಕ್ಕಿ ಪ್ರಾರಂಭ ಆಗ್ತದೆ. ಅದಕ್ಕೆ ಹಿಂದೆ ನಂಬಲ್ಲಿ ಮರಿಗೆ ಅಂತ ಬರ್ತಿತ್ತು ಅವಾಗ ಹಿಂದಿನ ಕಾಲದಲ್ಲಿ. ನಮ್ಮ ತಾಯಿ ಶಕ್ತಿದ ಒಂದು ಪವಾಡ ನಿಮ್ಗೆ ಹೇಳ್ಬೇಕಾದ್ರೆ, ಈಗ ಹಿಂದೆ ಮರಿಗೆ ಬರೋ ಸಂದರ್ಭದಲ್ಲಿ ನಮ್ಮ ಎಲ್ಲ ಕಡೆಗೆ ಮರಿಗೆ ಭಾಳ ಮಾ ಬಂದು ಸತ್ತಾರ. ನಮ್ಮಲ್ಲಿ ಮರಿಗೆ ಬರೋ ಸಂದರ್ಭದಲ್ಲಿ ಯಾವ ಮನೆಗೆ ಮರಿಗೆ ಬಂದದ ಆಕಿಗೆ ಗೊತ್ತಾಗ್ಯದ್ರಿ, ನಮಗೆ ಗೊತ್ತಿಲ್ಲ. ತಾಯಿ ಚಂದ್ರಗಿರಿ ಆ ಗೊತ್ತಾಗಿ ಲಡ್ಡು ಕಟ್ಟಸ್ಗೊತ್ತು. ಆ ಸೀದಾ ಅವ್ರ ಮನೆಗೆ ಹೋದ ಉಲ್ಟಿಯಾಗನ ಸೈತಿ ಹೋಗ ನಾವು ಕೇಳಿದೇವ್ರಿ. ಸತ್ ಮ್ಯಾ ಅದು ಹೋಗಿ ಏನಪ್ಪ ಅಂದ್ರೆ ಅವ್ರು ಏನು ಉಲ್ಟಿ ಮಾಡ್ಕೋತಿರಲ್ರಿ, ಅದು ನಾಲಿಗೆ ಹೆಚ್ಚಿ ನೆಕ್ ಬಿಟ್ಟಾಳ್ರಿ ಅವ್ನು. ಅಂದಿಗೆ ನಮ್ಮ ಊರಾಗ ಆ ಮರಿಗೆ ಕಟ್ಟಾಗಿಟ್ಟಾಳ. ಮತ್ತು ಇನ್ನೊಂದು ನಮ್ಮಲ್ಲಿ ಈ ಕರೋನಾ ಟೈಮ್ನಾಗ ಎಲ್ಲರೂ ಮಾಸ್ಕ್ ಹಾಕಬೇಕು, ಮಾಸ್ಕ್ ಕಂಪಲ್ಸರಿ ಹಾಕಬೇಕು ಅಂತಕ್ಕಂಥ ಒಂದು ಭಯದ ವಾತಾವರಣದಲ್ಲಿ ನಮ್ಮ ಗ್ರಾಮದಲ್ಲೂ ನಮ್ಮ ಜನರು ನಾವು ಎಲ್ಲರೂ ಇದ್ದೆವು. ಅವಾಗ ನಮ್ಮ ಪೊಲೀಸ್ ಅವರು, ಊರು ಗ್ರಾಮಸ್ಥರು ಎಲ್ಲರೂ ಮುಖಂಡರು ಒಂದು ನಿರ್ಣಯ ತೊಗೊಂಡ್ರು, ಹಿಂಗೆ ಆದ್ರೆ ಹಂಗೆ ಹಿಂದಂತ ಮರ್ಗಿ ಹೊಡೆದು ಓಡಿಸೋದಕ್ಕೆಲ್ಲ ಶಕ್ತಿ ಅಂತ. ಇವತ್ತು ನಮ್ಮ ಗೌಡ್ರು ಇವರೆಲ್ಲರೂ ಅಂದರು, ಒಂದು ತಾಯಿಗೆ ಗ್ರಾಮದೊಳಗೆ ಪ್ರವೇಶ ಮಾಡಮ್ಮಿ, ಪ್ರವೇಶ ಮಾಡಿದ್ರೆ ಅದಕ್ಕೂ ಒಂದು ಹಿಂದೆ ಅಂತ ಒಂದು ಬೈ ಹೊಡೆದು ಓಡಿಸಾಳ, ಇದಕ್ಕೂ ಹೊಡೆದು ಓಡಿಸ್ತದ. ಅವಾಗ ನಾವೆಲ್ಲರೂ ಊರವರು ಮುಖಂಡರು ಸೇರಿ ಒಂದು ಮೀಟಿಂಗ್ ತೊಗೊಂಡು ಆ ಕೊರೋನಾ ಸಂದರ್ಭವನ್ನು ಕೂಡ ತಾಯಿ ಊರೊಳಗೆ ಗ್ರಾಮ ಪ್ರವೇಶ ಮಾಡಿದೆವು. ಮಾಡಿ ಅವಾಗ ಎಲ್ಲರೂ ಅವಾಗ ಹೇಳಿದ್ರು, ಅವ್ರು ದೇವ್ರು ಉಗ್ರು ಬಂದು, ನೀವು ಯಾರೂ ಮಾಸ್ಕ್ ಹಾಕ್ಬೇಡ್ರಿ, ಭಾಳ ಧೈರ್ಯದಿಂದ ಇರ್ರಿ, ನಿಮ್ಮ ಹಿಂದಿದ್ದೀನಿ ಇವತ್ತಿಗೆ ಅದು ಹೊಡೆದು ಓಡಿಸಿನಿ ಅಂತ ಹೇಳಿದಾಗ ನಮ್ಮ ಗ್ರಾಮದಾಗ ಯಾರೂ ಅವತ್ತಿನ ಮಾಸ್ಕ್ ಹಾಕ್ಲಿಲ್ಲ, ಒಬ್ಬರು ಮಾಸ್ಕ್ ಹಾಕ್ಲಿಲ್ಲ, ಭಾಳ ಫ್ರೀಯಾಗಿ ಓಡಾಡಿದ್ರು, ಎಲ್ಲ ಕಡೆ ಓಡಾಡಿದ್ರು. ಆಮ್ಯಾಲ ನಮ್ಮ ಊರ್ದಾಗ ಏನೊಂದು ಕೂಗಳಿ ಹೇಳಿ ವಂಕಾಗಿಲ್ಲ. ಇಂಥ ಒಂದು ಪವಾಡ ಶಕ್ತಿ ದೇವಿ ಹೇಳರಿ. ಅದಕ್ಕೆ ಇವತ್ತಿನ ಮೀಡಿಯಾ ಮುಖಾಂತರ ಇವತ್ತು ನಮ್ಮ ಸುತ್ತಮುತ್ತಲ ಗ್ರಾಮ, ಇವತ್ತು ನಾಲ್ಕು ತಾಲೂಕು ಜನರು ಬರ್ತಾರೆ.